ಸೊ ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome welcome back to my YouTube channel guys guys guys. ಇವತ್ತಿನ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಬರ್ರಿ, ಈಗ ರೊಕ್ಕ ಅಪ್ಪ ರೊಕ್ಕ ಹಾಕಿ ಬರ್ಬೇಕಂತ, ಎರಡೂವರೆ ಸಾವಿರ ರೂಪಾಯಿ ಗುಂಪು ಹಾಕಕ್ಕೆ ರೊಕ್ಕ ಹಾಕಿ ಬರ್ಬೇಕಂತ ಹೋಗಿ ಹಾಕಿ ಬರಮ್ ಗೈಸ್. ಇವಾಗ ನಾನು ಮತ್ತು ನಮ್ಮ ಅಂಬಾರಿ ಐತೆ ನೋಡ್ರಿ, ನಮ್ಮ ಅಂಬಾರಿನ ಎತ್ತಕೊಂಡು ಹೋಗಿ ರೊಕ್ಕ ಹಾಕಿ ಬಾರಮ್ಮ. ಈ ಗಾಡಿ ಗೈಸ್, ಈ ಗಾಡಿ ಸ್ಪೆಷಾಲಿಟಿ ಏನಪ್ಪ ಅಂದ್ರೆ, ಈ ಗಾಡಿ ನಮಗೆ ಮಾತ್ರ ಹೊಡ್ಯಕ್ಕೆ ಬರೋದು, ಬೇರೆ ಯಾರಿಗೂ ಹೊಡ್ಯಕ್ಕೆ ಬರೋಂಗಿಲ್ಲ. ನಮ್ಮ ಮನ್ಯಾಗ ಯಾರಿಗೂ ಹೊಡ್ಯಕ್ಕೆ ಬರೋಂಗಿಲ್ಲ. ನಾವು ನಾನು ಮತ್ತು ನಮ್ಮ ತಮ್ಮ, ನಮ್ಮ ಅಪ್ಪ ಮೂರು ಜನ ಅಂದ್ಬಿಟ್ರೆ ಬೇರೆ ಯಾರಿಗೂ ಹೊಡ್ಯಕ್ಕೆ ಬರೋಂಗಿಲ್ಲ. ಅದು ಈ ಗಾಡಿ ಸ್ಪೆಷಾಲಿಟಿ. ಹೊಡ್ಯಕ್ಕೆ ಬರೋಂಗಿಲ್ಲ ಅಂತಲ್ಲ, ಹೊಡ್ಯಕ್ಕೆ ಬರ್ತಾ ಆದರೆ ಹೆದರ್ಕೊಳ್ತಾರೆ ಹೊಡ್ಯಕ್ಕೆ. ಸೊ ಗೇಟ್ ಹಾಕಲಿಲ್ಲ, ಹಂಗೆ ಹೋಗಮ್ ನಡೀರಿ, ನಾವು ಹೋಗಿ ರೊಕ್ಕ ಹಾಕಿ ಬರಮ್. ಗೈಸ್, ರೊಕ್ಕ ಹಾಕಿ ಬಂದ್ವಿ. ಬರ್ಬೇಕಾದ್ರೆ ದಾರ್ಯಾಗ ನಮ್ಮ ಗಾಡಿದು ಪೆಟ್ರೋಲ್ ಖಾಲಿಯಾಗಿ ನಿಂತ್ಬಿಟ್ಟೈತಿ. ಪೆಟ್ರೋಲ್ ಖಾಲಿ ಆದ್ರೆ ಗೊತ್ತಲ್ಲ ನಮಗೆ, ಹಳೆ ಗಾಡಿ ಸ್ಟೈಲ್, ಬಗ್ಸೋದು ಹೊಡಿಯೋದು, ಒಂದೇ ಏಟಿಗೆ ಚಲೋ ಆಗ್ಬೇಕು. ಒಂದೇ ಒಂದೇ ಏಟಿಗೆ. ಒಂದೇ ಏಟಿಗೆ ಚಲೋ ಆಯ್ತು guys. Let's go. Car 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 ತಗೊಳಮ್ guys, car ತರಮ್ ತರಮ್.
ತರಂ ತರಂ. ಬರುವಾಗ ದಾರಿಲಿ ಹಸುವಾಗಿತ್ತು. ಬೇಕ್ರಿಲಿ ಎರಡು ಬರ್ಗರು ಒಂದು ಕೋಲ್ಡ್ ತಿಂದು ನಮ್ಮ ತಂಗಿಗೆ ಸ್ವಲ್ಪ ತಗೊಂಡು ಹೊಂಟೀನಿ. ಸೊ ಗೈಸ್, ಮೊನ್ನೆ ಕಟಿಂಗ್ ಮಾಡಿಸಿದ್ದು ಅಲ್ಲಿ, ಒಂದು ನಿಮಿಷ, ಅಲ್ಲಿ ಇಲ್ಲೊಂದು ಕಟಿಂಗ್ ಶಾಪ್ ಐತೆ ನೋಡ್ರಿ ಇಲ್ಲಿ. ಮತ್ತು ಎರಡು ಸಾವಿರ ಮೂರು ಸಾವಿರ ಬಿಲ್ ಮಾಡಿದ್ರೆ ಎಲ್ಲಿದ್ದ ಕೊಡ್ಬೇಕು. ಅದಕ್ಕೆ ಒಂದು ನೂರು ರೂಪಾಯ್ದು ಕಟಿಂಗ್, ನೂರು ರೂಪಾಯಿ ಅಲ್ಲ, ಮೊನ್ನೆ ಕಟಿಂಗ್ ಮಾಡಿಸಿದ್ದು ಎರಡು ನೂರು ರೂಪಾಯಿ ತಗೊಂಡು, ಎರಡು ನೂರು ರೂಪಾಯಿ ತಗೊಂಡ್ರು. ಇಲ್ಲಿ ಏನಾರು ಹೋಗಿತ್ತಪ್ಪ ಅಂದ್ರೆ ಮೂರು ಸಾವಿರ ನಾಲ್ಕು ಸಾವಿರ ಬಿಲ್ ಮಾಡ್ತಿದ್ರು ಅಷ್ಟ. ಅದಕ್ಕೆ ಹೇಳಿದ್ದು ದೊಡ್ಡವರು ಹಾಸಿಗೆ ಕಾಲು ಚಾಚ್ಬೇಕಂತ. ನಮ್ಮ ಕಡೆ ರೊಕ್ಕ ಎಷ್ಟೈತೆ ಅಷ್ಟು ಕಟಿಂಗ್ ಮಾಡ್ಕೊಂಡು ನಡಿಬೇಕಂತ. ಗೈಸ್, ಇವತ್ತು ಈಗ ನಾನು ಬೇಕ್ರಿ ಒಳಗೆ ಎರಡು ಬರ್ಗರ್ ಒಂದು ಕೋಲ್ಡ್ ತಿಂದು ನಮ್ಮ ತಂಗಿಗೆ ಸ್ವಲ್ಪ ತಗೊಂಡು ಹೊಂಟೀನಿ. ಏನೇನು ತಗೊಂಡಿನ ಅಂತಂದು ಮನೆಗೆ ಹೋಗಿ ತೋರಿಸ್ತೀನಿ. ಸೊ ಹೋಗಂಬರ್ರಿ. ನೂರು ರೂಪಾಯ್ದ ಬರ್ಲ್ವಾ? ಬರು ಕಣ ಹಾಕ್ತಂತ ಕೈ ಮುಸಳ ತೆಗಿಸ್ತೀವಿ ಚಲೋ ಬರ್ರಿ. ಇದಿಲ್ಲ.
ಹಾ, ಮೆರಗಂಜಿ ಬಾಡ್ಲೆ ಎಷ್ಟು?
ನೂರು ರೂಪಾಯಿ.
ನೂರು ರೂಪಾಯಿ ಹಾಕಿ ಅವರಿಗೆ.
ಆಗ ಅವ್ರು ಆಗಲೇ ಬಂದು ಹೇಳಿ ಮತ್ತೆ ಕ್ಯಾಬ್ ತೆಗಿಸಿ ಆ ಕಡೆ ಹೋದ್ರು.
ಆಯ್ತು. ಶಿವಕುಮಾರ ಸ್ವಾಮಿ ಕೊಂಚ ಬಾಡ್ಲೆ ಗರಗರ ಮಂಡಲ ಆಚೆ ಅಲ್ಲೇ ಹಾಕ್ತಂತ.
ಇನ್ನೂರು ಇನ್ನೂರು ಸ್ಕ್ಯಾನರ್ ಅದು ಆಗ್ತಾ ಇಲ್ಲ ಸ್ಕ್ಯಾನರ್.
ಅನ್ನ ನೂರ ಇಪ್ಪತ್ತು ಮಾಡ್ಲಿ ಬೇರೆ ಇದ್ದೀರಪ್ಪ. ಅದನ್ನ ನೂರು ಬರ್ಪುಣ ತೂಕ ನೂರ ಇಪ್ಪತ್ತು ಬೇರೆ ಪಾಡ್ಲೆ.
ಬಣ.
ನೂರು ಬಂತು.
ಎಸ್, ಮನೆಗೆ ಬಂದ್ವಿ. ಸೊ ನಮ್ಮ ಅಂಬಾರಿ ಬ್ರೇಕ್ ಇಲ್ಲ, ಮುಂದ್ಲಲ್ಲಿ ಬೇರಿಂಗ್ ಇಲ್ಲ, ಮಡ್ಗಡಿಲ್ಲ. ಸೊ ಇದೇ ಗಾಡಿ ಗೈಸ್, ಒಂದು one and half year back accident ಆಗಿದ್ದು ನನಗೆ ಇದೇ ಗಾಡಿ ಒಳಗೆ. ಸೊ ಆಕ್ಸಿಡೆಂಟ್ ಆಗಿದ್ದು ನೋಡಿದ್ರೆ ಈ ಗಾಡಿ ಉಳಿ ಉಳಿಬಾರ್ದು. ಸೊ ಹೊಳ್ಳಿ ಮಾಡಿಸೀವಿ ಚಲೋತ್ನಾಗಿ. ಹಿಂಗೈತಿ, ನಾವು ಹಿಂಗದೀವಿ ಅಷ್ಟೇ, ಏನಾಗಿಲ್ಲ. ಹಾಂ, ಹ್ಯಾಂಗು ಇಲ್ಲ, ಏ ಇಲ್ಲ, ಬೇಕಾ ಬೇಡ? ತಂದೀನಿ ಬಾ, ಏನಂತ ತಂದೀನಿ. ತಿಂತಿದೆಯಲ್ಲ, ತಿಂತಿದೆಯಲ್ಲ, ತಿನ್ನಲ್ಲ ಅಂತ ಹೇಳಿದ್ರೆ ಇವತ್ತಿನ ಉಪವಾಸ ಅದೇ ಅಂತಲ್ಲ. ರೇಣುಕ ಗಡನ ಬಂದ್ರೆ ಸಿಗ್ತಾವ, ಎಲ್ಲಾರು ತಿಂದು ಬಿಡ್ತು ನೋಡ. ಎರಡು ಬರ್ಗರ್, ಪೀನಟ್ಸ್, ಎರಡು ಕೋಲ್ಡ್, ಮತ್ತು ಜೇಮ್ಸ್. ಲೋ ಬಜೆಟ್ ನಮಗೂ ಆಸೆ ಹೋಗೈತಿ ಈಗ. ಒಂದು ಗಂಗಾಳದಾಗ ಇಕ್ಕೆಂದು ಬಡ್ದು ಬಡ್ದು ಹತ್ತಾಗ. ಗಂಗಾಳಿಲ್ಲಿ ಯಾವಿಲ್ಲ ಇಲ್ಲಿ. ಪ್ಲೇಟ್ ಪ್ಲೇಟ್ ಪ್ಲೇಟ್ನಾಗ ಇಕ್ಕೆಂದು ಬಡ್ದು ಬಡ್ದು. ರೇಣುಕಾ ಬಂದ್ರೆ ಸಿಗ್ತಾವ, ಇಲ್ಲಾಂದ್ರೆ ಖಾಲಿ ಆತಾವ ನೋಡು. ನಿನ್ನೆ ಇಷ್ಟ ಮತ್ತೆ ಖಾಲಿ ಹಾಕೇನಿಲ್ಲ, ಬರ್ಗರ್ ಅಷ್ಟ ತಂದೀನಿ ಬಾ.
ಫ್ಯಾನ್ ಹಾಕ್, ಫ್ಯಾನ್ ಹಾಕ್.
ಹೋಗ್ತಾನಿಲ್ಲ
ಇಷ್ಟೊತ್ತಿನಾಗ ಇರಲ್ಲ ಅಂದ್ರೆ ಹತ್ತು ಗಂಟೆ ಮ್ಯಾಲೆ ಇರ್ತಾವಂತ. ಈಗ ನನಗೊಂದು ನಿನಗೊಂದು. ಏನು ಬರ್ಗರ್ ಅಂತಿದ್ರೆ ಏನು ಹಾಕಿಯಲ್ಲ, ಬ್ರೆಡ್ ಕೊಯ್ದು ಒಂದು ಇಟ್ಟು ಇಟ್ಟರೆ ಅಷ್ಟೆ.
ಏನ್ರ?
ಇದು ಬರ್ಗರ್ ಅಂತ ಇದ್ರಾಗ ಏನು ಇಟ್ಟಿಲ್ಲಾಗ ಸ್ವಲ್ಪ ಉಳ್ಳಾಗಡ್ಡಿ ಪಲ್ಯ ಒಂದು ಇದಾದ ಇದಕ್ಕೇನಂತಾರೆ, ಅದಕ್ಕೆ ಏನೇ ನೋಡ ಗೊತ್ತೇ ಇಲ್ಲ ನನಗೆ.
ಹ್ಞೂ ಹ್ಞೂ
ಸ್ವಲ್ಪ ಉಳ್ಳಾಗಡ್ಡಿ ಪಲ್ಯ ಇಟ್ಟಾರ, ಬ್ರೆಡ್ ಕೊಯ್ದಕ್ಕೆ ಉಳ್ಳಾಗಡ್ಡಿ ಪಲ್ಯ ಇಟ್ಟಾರ ನೋಡಿ ಅಷ್ಟೇ, ಮತ್ತೆ ಏನು ಇಟ್ಟಿಲ್ಲ ಅದ್ರಾಗ. ಬರ್ಗರ್ ಅಂತ, ವೆಜ್ ಬರ್ಗರ್
ಹ್ಞೂ
ಏನಿಟ್ಟಿಲ್ಲ ಅದ್ರಾಗ. ಜಾಗ ಅಂತ ಕರ ಬರ್ತೈತಿ.
ಯಾಕನಪ್ಪ?
ಇದು ಬೇಡ ನಿನಗೆ, ಒಂದೆರಡು
ಗೇಮ್ಸ್ ತಾ.
ಗೇಮ್ಸ್ ಅಲ್ಲ ಜೇಮ್ಸ್. ಆಮೇಲೆ ತಿಂತೀನಿ. ಇದು ಪೀನಟ್ಸ್ ತಿಂತೇನೆ. ಇವನು
ತಿನ್ಬೇಕು ಮತ್ತೆ.
ಇವನು ನೀನು ಇಷ್ಟು ಸಾಕು ನಾವು.
ಹ್ಞೂ ಒಳಗೆ ಹೋಗೈತೇನ?
ರಾತ್ರಿ ಮನೆಗ್ ಹೋದಾಗ ಅವಗೋಸ್ಕರ ಕಾಯ್ತಾ ಇದ್ದೆ.
ಎರಡನೇ ಕೋಲ್ಡ್
ನಿಮ್ಗೆ ಯಾವತ್ತಾದ್ರೂ ಊಟ ಬಡಿಸ್ದೆ ಮಲ್ಗಿದೀನಾ? ಇಲ್ಲಿವರೆಗೂ ಇಲ್ಲ, ಆದ್ರೆ ಮುಂದೆ ಆಗ್ಬೋದು. ಆದ್ರೆ ಅದ್ಹೇಗೆ?
ಅದ
ಹೆಣ್ಮಕ್ಳು ಹೀಗೇನೆ ಹೇಳೋದು.
ಸಣ್ಣ.
ಎಷ್ಟು ರೂಪಾಯಿ ರಂಗ? ಐದು ರೂಪಾಯಿ.
ಹ್ಞೂ
ಐದು ರೂಪಾಯಿದಾಗ ಒಂಬತ್ತು ಬಂದವು,
ನನಗೆ ಎಂಟ ಬಂದಿದ್ದು.
ಒಂಬತ್ತು ಬಂದವು.
ಅಷ್ಟೇ ಬೇಕಾ? ತಿಂದ್ಬಿಡ್ಲ? ಒಂದೊಂದೇ ತಿನ್ನಕ್ಕೆ ಬ್ಯಾಸ್ಟ್ ಅದಕ್ಕೆ.
ಆಯ್ತಾ?
ಹ್ಞೂ.